ನೀವು ಕೊಟ್ರಪ್ಪ? ಸರ್, ಸರ್, ಹುಷಾರಾಗಿ ಓಡಿಸ್ರಿ, ಗಾಬರಿ ಪಡ್ಬೇಡ್ರಿ. ಸರ್, ಇನ್ನ ಎರಡು ಮೂರು ಇದೆ ಇನ್ನ. ಸರ್, ಹಿಂಗ ಒಂದು ಪದಾರ್ಥ ಇದಕ್ಕಿಯಲ್ಲ.
ಅಣ್ಣ, ಅಲ್ಲಿ ನಿಂತ್ಕೊಳ್ಳಿ ಅಣ್ಣ.
ಇಲ್ಲ.
ಅಲ್ಲ, ತಗೊಳ್ಳಿ ಸರ್.
ಹಾ, ಸರ್, ಇದು ಸರ್ಕಾರದಿಂದ 16 ಅಲ್ವಾ?
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
12, 10,
10 8.
ಅಲ್ಲಮ್ಮ, ನಮ್ದು ಸರ್ಕಾರದ್ದೇ. ಇದು 10 ಗೌರ್ಮೆಂಟ್ ಇಂದ, ನಿಮ್ಮದ್ 4, ನಂದು 2, ಬನ್ನಿ.
ನಾಲ್ಕ ನಂದು ಜಾಸ್ತಿ ಇದೆ.
ಹುಷಾರಾಗಿ ಓಡಿಸ್ರಿ, ಹೆಲ್ಮೆಟ್ ಕಡ್ಡಾಯ.
ಸರ್, ಈ ಕಡೆ ನೋಡಿ ಸರ್.
ಏ, ಫೋಟೋ ನಿನ್ನ ಹತ್ರ ಬರ್ತದೆ, ನಡಿಯಪ್ಪ.
ಮಂಜಣ್ಣ, ನಿನ್ ತಲೆನ ತಕ್ಕಾಗತ್ತಾ? ಇಲ್ಲಿ ಬಾ, ನನ್ನ ಬಾ.
ಇದೆ. ಹಾ, ಬನ್ನಿ ಸರ್.
MLA, MLC ಗಾಡಿಗಳು ಇದ್ದಾವೆ.
ಇದೆ, ಇದಾವೆ.
ಎಲ್ಲ ಇವೆ.
ಹಾ, ಚೆನ್ನಾಗಿದೆ, ಒಳ್ಳೆ ಕಾರ್ಯಕ್ರಮ, ಚೆನ್ನಾಗಿ ಮಾಡಿದ್ವಿ. ಏನಮ್ಮ ಇದು? ಮೊಬೈಲ್.
ಶಂಶೀರ್.
ಇಲಾಖೆ.